Hello everyone, welcome back to another video. I hope all of you are doing well. ಈ ಒಂದು ವಿಡಿಯೋದಲ್ಲಿ ಅಗ್ರಿಕಲ್ಚರ್ಗೆ ಸಂಬಂಧಿಸಿದ ಕೆಲವು ಇಂಗ್ಲಿಷ್ ವರ್ಡ್ಸ್ಗಳನ್ನ ಕಲಿತಾ ಇದ್ದೇವೆ. ನೀವೇನಾದರೂ ಕನ್ನಡದ ಮೂಲಕ ಇಂಗ್ಲಿಷ್ ಕಲಿತಾ ಇದ್ರೆ ಅಥವಾ ನಿಮ್ಮ ವೊಕ್ಯಾಬ್ಲರಿಯನ್ನ ಇಂಪ್ರೂವ್ ಮಾಡ್ಕೋಬೇಕಂತ ಅನ್ಕೊಂಡಿದ್ರೆ ಈ ಒಂದು ವಿಡಿಯೋ ನಿಮಗೆ ತುಂಬಾ ಯೂಸ್ಫುಲ್ ಆಗಿದೆ. ಸೊ ವಿಡಿಯೋವನ್ನ ಕೊನೆವರೆಗೆ ನೋಡಿ ಅಂತ. ಫಸ್ಟ್ ಒನ್ ನೋಡಿ, ರೈತ. ರೈತಗೆ ನಾವು ಇಂಗ್ಲಿಷಲ್ಲಿ ಏನಂತ ಕರಿತೀವಿ?
Farmer.
Farmer. Farmer ಅಂದ್ರೆ ರೈತ ಅಂತ ಅರ್ಥ. ಅದೇ ರೀತಿಯಾಗಿ ಹೊಲಗೆ ನಾವು ಇಂಗ್ಲಿಷಲ್ಲಿ ಏನಂತ ಕರಿತೀವಿ?
Field or farm.
ಹೊಲಗೆ ನಾವು ಇಂಗ್ಲಿಷಲ್ಲಿ ಫೀಲ್ಡ್ ಅಥವಾ ಫಾರ್ಮ್ ಅಂತ ಕರಿತೀವಿ, ರೈಟ್? ಅಂದ್ರೆ ಹೊಲ ಅಂತ ಅರ್ಥ. ನೆಕ್ಸ್ಟ್ ಒಂದು ನೋಡಿ, ಬಿತ್ತುವುದು. ನಾವು ಮಳೆ ಬಂದಾಗ ಹೊಲದಲ್ಲಿ ಏನ್ ಮಾಡ್ತೀವಿ? ಬಿತ್ತೀವಿ. ಸೊ ಇದನ್ನ ಇಂಗ್ಲಿಷಲ್ಲಿ ಏನಂತ ಕರಿತೀವಿ?
Sow.
So. So ಅಂದ್ರೆ ಬಿತ್ತು ಅಂತ ಅರ್ಥ. ಅದೇ ರೀತಿಯಾಗಿ ಬೆಳೆಗೆ ಇಂಗ್ಲಿಷಲ್ಲಿ ಏನಂತ ಕರಿತೀವಿ?
Crop.
Crop. Crop ಅಂದ್ರೆ ಬೆಳೆ ಅಂತ ಅರ್ಥ, ರೈಟ್? ಬೆಳೆಗೆ ನಾವು ಇಂಗ್ಲಿಷಲ್ಲಿ ಕ್ರಾಪ್ ಅಂತ ಹೇಳ್ತೀವಿ. ಬೀಜಗೆ ಇಂಗ್ಲಿಷಲ್ಲಿ ಏನಂತ ಕರಿತೀವಿ?
Seed.
Seed. Seed ಅಂದ್ರೆ ಬೀಜ ಅಂತ ಅರ್ಥ, ರೈಟ್? ಬೀಜಗೆ ನಾವು ಇಂಗ್ಲಿಷಲ್ಲಿ ಸೀಡ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಒನ್, ಮೊಳಕೆ. ನಾವು ಬೀಜ ಬಿತ್ತಿದ ನಂತರ ಮೊಳಕೆ ಬರುತ್ತೆ, ರೈಟ್? ಸೊ ಇದನ್ನ ಇಂಗ್ಲಿಷಲ್ಲಿ ಏನಂತ ಕರಿತೀವಿ?
Sprout.
Sprout. Sprout ಅಂದ್ರೆ ಮೊಳಕೆ ಅಂತ ಅರ್ಥ, ರೈಟ್? ಮೊಳಕೆಗೆ ನಾವು ಇಂಗ್ಲಿಷಲ್ಲಿ ಸ್ಪ್ರೌಟ್ ಅಂತ ಕರಿತೀವಿ. ಅದೇ ರೀತಿಯಾಗಿ ನಾವು ಹುಲ್ಲುಗೆ ಇಂಗ್ಲಿಷಲ್ಲಿ ಏನಂತ ಕರಿತೀವಿ?
Grass.
Gross. Gross ಅಂದ್ರೆ ಹುಲ್ಲು ಅಂತ ಅರ್ಥ, ರೈಟ್? ಹುಲ್ಲುಗೆ ನಾವು ಇಂಗ್ಲಿಷಲ್ಲಿ ಗ್ರಾಸ್ ಅಂತ ಹೇಳ್ತೀವಿ. ಅದೇ ರೀತಿಯಾಗಿ ಭೂಮಿಗೆ ಇಂಗ್ಲಿಷಲ್ಲಿ ಏನಂತ ಕರಿತೀವಿ?
Land.
Land. Land ಅಂದ್ರೆ ಭೂಮಿ ಅಂತ ಅರ್ಥ, ರೈಟ್? ಭೂಮಿಗೆ ನಾವು ಇಂಗ್ಲಿಷಲ್ಲಿ ಲ್ಯಾಂಡ್ ಅಂತ ಕರಿತೀವಿ. ನೆಕ್ಸ್ಟ್ ಒಂದು ನೋಡಿ, ಫಲವತ್ತಾದ ಭೂಮಿ. ಫಲವತ್ತಾದ ಭೂಮಿಗೆ ಇಂಗ್ಲಿಷಲ್ಲಿ ಏನಂತ ಕರಿತೀವಿ?
Fertile land.
Fertile land. Fertile land ಅಂದ್ರೆ ಫಲವತ್ತಾದ ಭೂಮಿ ಅಂತ ಅರ್ಥ, ರೈಟ್? ಫಲವತ್ತಾದ ಭೂಮಿಗೆ ನಾವು ಇಂಗ್ಲಿಷಲ್ಲಿ ಫರ್ಟೈಲ್ ಲ್ಯಾಂಡ್ ಅಂತ ಹೇಳ್ತೀವಿ. ಅದೇ ರೀತಿಯಾಗಿ ಅಫಲವತ್ತಾದ ಅಥವಾ ಬಂಜರು ಭೂಮಿಗೆ ನಾವು ಇಂಗ್ಲಿಷಲ್ಲಿ ಏನಂತ ಕರಿತೀವಿ?
Barren land.
Barren land. Barren land ಅಂದ್ರೆ ಅಫಲವತ್ತಾದ ಅಥವಾ ಬಂಜರು ಭೂಮಿ ಅಂತ ಅರ್ಥ, ರೈಟ್? ಇದನ್ನ ಇಂಗ್ಲಿಷಲ್ಲಿ ಬ್ಯಾರನ್ ಲ್ಯಾಂಡ್ ಅಂತ ಹೇಳ್ತೀವಿ. ನೋಡಿ, ಮಣ್ಣು. ಮಣ್ಣಿಗೆ ನಾವು ಇಂಗ್ಲಿಷಲ್ಲಿ ಏನಂತ ಕರಿತೀವಿ?
Soil.
Soil. Soil ಅಂದ್ರೆ ಮಣ್ಣು ಅಂತ ಅರ್ಥ, ರೈಟ್? ಮಣ್ಣಿಗೆ ನಾವು ಇಂಗ್ಲಿಷಲ್ಲಿ ಸಾಯಿಲ್ ಅಂತ ಕರಿತೀವಿ. ಅದೇ ರೀತಿಯಾಗಿ ಎತ್ತಿನ ಗಾಡಿ. ಎತ್ತಿನ ಗಾಡಿಯನ್ನ ನಾವು ನೋಡಿರ್ತೀವಿ, ರೈಟ್? ಸೊ ಇದನ್ನ ಇಂಗ್ಲಿಷಲ್ಲಿ ಏನಂತ ಕರೀತಾರೆ?
Bullock cart.
ಬುಲ್ಲೋಕ್ ಕಾಟ್. ಬುಲ್ಲೋಕ್ ಕಾಟ್ ಅಂದ್ರೆ ಎತ್ತಿನ ಗಾಡಿ ಅಂತ ಅರ್ಥ, ರೈಟ್? ನೆಕ್ಸ್ಟ್ ಒನ್ ನೋಡಿ, ಕೀಟನಾಶಕಗಳು. ಕೀಟನಾಶಕಗಳಿಗೆ ನಾವು ಇಂಗ್ಲಿಷಲ್ಲಿ ಏನಂತ ಕರಿತೀವಿ?
Pesticides.
Pesticides. Pesticides ಅಂದ್ರೆ ಕೀಟನಾಶಕಗಳು. ಅದೇ ರೀತಿಯಾಗಿ ಸಿಂಪಡಿಸುವುದು. ನಾವು ಕೀಟನಾಶಕಗಳನ್ನ ಏನ್ ಮಾಡ್ತೀವಿ? ಬೆಳೆಗಳ ಮೇಲೆ ಸಿಂಪಡಿಸ್ತೀವಿ, ರೈಟ್? ಸೊ ಇದನ್ನ ಇಂಗ್ಲಿಷಲ್ಲಿ ಏನಂತ ಕರೀತಾರೆ?
Spray.
Spray. Spray ಅಂದ್ರೆ ಸಿಂಪಡಿಸುವುದು ಅಂತ ಅರ್ಥ. ನೆಕ್ಸ್ಟ್ ಒಂದು ನೋಡಿ, ಬೆದರುವ ಗೊಂಬೆ. ನಾವು ಹೊಲಗಳಲ್ಲಿ ಹಕ್ಕಿಗಳು ಅಥವಾ ಪಕ್ಷಿಗಳು ಬರಬಾರ್ದು ಅಂತೇಳಿ ಏನ್ ಮಾಡ್ತೀವಿ? ಒಂದು ಬೆದರುವ ಗೊಂಬೆಯನ್ನು ಹಾಕ್ತೀವಿ, ರೈಟ್? ಸೊ ಇದನ್ನ ಇಂಗ್ಲಿಷ್ ಅಲ್ಲಿ ಏನಂತ ಕರೀತಾರೆ?
Scarecrow.
Scare crow. Scare crow ಅಂದ್ರೆ ಬೆದರುವ ಗೊಂಬೆ ಅಂತ ಅರ್ಥ. Hey guys, thank you so much for watching this video. If you like the video, don't forget to subscribe to the channel. Let's catch you in the next video. Till then, take care. Thank you.